ಅಗ್ನಿ ಅವರೇ, ಈ ಒಂದು ಮರ ಕಾಣಿಸ್ತಾ ಇದೆ ನೋಡಿ, ಈ ಮರ ಎಷ್ಟು ತೂಕ ಇರ್ಬೋದು ಅಂದಾಜು?
ತೂಕ
ತೂಕ ಸುಮಾರು ಒಂದು ಸಾವಿರ ಕೆ ಜಿ ಇರ್ಬೋದಾ?
ಒಂದು ಹಾಂ ಸಾವಿರ ಕೆ ಜಿ ಇರ್ಬೋದು.
ನೋಡಿ, ಕೋಟೆ ಮೇಲೆ ಬೆಳೆದಿರೋದು ಇದು, ನೆಲದ ಮೇಲೆ ಬೆಳೆದಿಲ್ಲ, ಕೋಟೆ ಮೇಲೆ ಬೆಳೆದಿರೋಂಥ ಅರಳಿ ಮರ ಇದು. ಗಿಡ ಇತ್ತು ಮುಂಚೆ, ಆಮೇಲೆ ಮರ ಆಗಿದೆ. ಅಲ್ಲಿ ಯಾವುದೇ ಥರನಾದ ಒಂದು ಬಿರುಕು ಕಾಣಿಸ್ತಾ ಇಲ್ಲ ನಿಮಗೆ. ಅಷ್ಟು ತೂಕದ ಮರ ಕೋಟೆ ಮೇಲೆ ಬೆಳೆದಿದೆ. ಕೋಟೆ ಅಂದರೆ ಇದೆಲ್ಲ ರಾಜ್ಯ ಪ್ರಾಚ್ಯ ವಸ್ತು ಇಲಾಖೆಗೆ ಸಂಬಂಧಿಸಿದಂಥ ಜಾಗ. ಈಗಲೂ ಯಾವ ಅದು ಹಳೆ ಕಾಲದಲ್ಲಿ ಹೇಗೆ ಕಟ್ಟಿದಾರೋ ಹಾಗೇ ಇದೆ. ಕೋಟೆಯ ಭಾಗ ಒಂದು ಚೂರು ಏನೂ ಅಲುಗಾಡಿಲ್ಲ. ಇಷ್ಟು ದೊಡ್ಡ ಮರ, ಅರಳಿ ಮರ ನಿಂತಿದೆ ಕೋಟೆ ಗೋಡೆ ಮೇಲೆ ನೋಡ್ಬೋದು. ಇದು ಇನ್ನೊಂಚೂರು ದೊಡ್ಡದಾದರೆ ಬೀಳಲ್ಲ ಅಂತ ನನ್ನ ಗ್ಯಾರಂಟಿ, ಆದರೆ ಗ್ಯಾರಂಟಿ. ಈಗ ನಾವು ನಿಂತಿರೋ ಸ್ಥಳ ಕೋಟೆಯಿಂದ ಸುಮಾರು ಒಂದು ಇಪ್ಪತ್ತೈದು ಅಡಿ ಕೆಳಭಾಗದಲ್ಲಿ ಬಂದಿದ್ದೀವಿ. ಇಲ್ಲಿರೋಂಥದ್ದು ಬಿದ್ಕೋಟೆ ಗಣಪತಿ. ಇದು ಕೋಟೆ ನಿರ್ಮಾಣ ಆದಂಥ ಸ್ಥಳ, ಅಂದರೆ ಪ್ರಾರಂಭ ಮಾಡೋ ಸ್ಥಳ. ಅಂದರೆ ಕೋಟೆ ಎಲ್ಲಿ ಅಂದರೆ ಇದು ಈಶಾನ್ಯ ದಿಕ್ಕಿಗೆ, ಉತ್ತರ ಈಶಾನ್ಯ ದಿಕ್ಕಿಗೆ ವಾಸ್ತು ಪ್ರಕಾರ ಕೆಲವೊಂದು ನಿರ್ಮಾಣಗಳೆಲ್ಲ ಮಾಡೋದು ಸಾಮಾನ್ಯವಾಗಿ ಎಲ್ಲರೂ ಜನರು ತಿಳಿದಿದ್ದೇನೆ. ಕೋಟೆ ಪ್ರಾರಂಭ ಇಲ್ಲಿಂದಲೇ ಪ್ರಾರಂಭ ಆಗಿದೆ ಅಂತ ಒಂದು ಪ್ರತೀತಿ. ಇಲ್ಲಿ ಗಣಪತಿ ನಾನು ನಿಮ್ಗೆ ಆಗಲೇ ಹೇಳಿದೆ, ಈ ಕೋಟೆಯ ಸುತ್ತಲೂ ಗಣಪತಿ ಆಂಜನೇಯನ ಪ್ರತಿಷ್ಠಾಪನೆ ಮಾಡಿದಾರಂತೆ. ಅದರಲ್ಲಿ ಇದು ಒಂದು ಬಿದ್ಕೋಟೆ ಗಣಪತಿ. ಪ್ರತಿನಿತ್ಯ ಪೂಜೆಗಳು ಮಾಮೂಲಿ ಭಕ್ತಾದಿಗಳೇ ತಮ್ಮ ಕೈಯಾರೇ ಪೂಜೆ ನಡೆಯುವಂಥ ಸ್ಥಳ ಇದು. ಇಲ್ಲಿ ಪ್ರತಿ ಸತಿನೂ ಕೋಟೆ ನಿರ್ಮಾಣ ಮಾಡಬೇಕಾದ್ರೆ ಕೋಟೆಗಳು ಬಿದ್ದೋಗ್ತಾ ಇತ್ವಂತೆ. ಬಿದ್ದೋಗ್ಬೇಕಾದ್ರೆ ಒಂದು ಗಣಪತಿ ಪ್ರತಿಷ್ಠಾಪನೆ ಇರಲಿ ಅನ್ನೋದು ಒಂದು ಪ್ರತೀತಿಯಿಂದ ಗಣಪತಿ ಪ್ರತಿಷ್ಠಾಪನೆ ಮಾಡ್ತಾರೆ. ಆವಾಗಿಂದ ಕೋಟೆ ಬೀಳೋದು ಕಮ್ಮಿ ಆಗ ಆಯಿತು. ಆನಂತರ ಕೋಟೆ ನಿರ್ಮಾಣ ಆಯಿತು ಅನ್ನೋದು ಒಂದು ಪ್ರ ಇದಿದೆ. ಇಲ್ಲಿ ನಾವು ಒಂದು ಥಾಮಸ್ ಇನ್ಮನ್ಸ್ Dungeon ಅಂತ ಇದೆ, ಅಂದರೆ ನೆಲಮಾಳಿಗೆಯ ಬಂದಿಖಾನೆ.
ಹ್ಞೂ ಹ್ಞೂ
ಇದನ್ನು ಬ್ರಿಟಿಷ್ ಇಂಜಿನಿಯರ್ ಬಂದು ಇಲ್ಲಿ ನೋಡ್ತಾನೆ ಅನ್ನೋ ನೋಡಿ ಅದನ್ನು ಪತ್ತೆ ಹಚ್ಚಿದ ಅನ್ನೋ ಕಾರಣಕ್ಕೆ ಆತನ ಹೆಸರೇ ಇಟ್ಟಿದ್ದಾರೆ. ಇಲ್ಲಿ ಒಬ್ಬ ಬ್ರಿಟಿಷರ ವಿರುದ್ಧ ಹೋರಾಡಿದಂಥ ಯೋಧ, ಅಂದರೆ ದಾವಣಗೆರೆ ಚನ್ನಗಿರಿ ಮೂಲದ ಒಬ್ಬ ಯೋಧ ದೋಂಡಿಯಾ ವಾಘ್ ಅನ್ನೋಂಥವನು ಸೆರೆವಾಸ ಅನುಭವಿಸಿರ್ತಾನೆ. ಎಲ್ಲಿ? ಈ ಜಾಗದಲ್ಲಿ.
ಈ ಜಾಗದಲ್ಲಿ.
ಅಂದರೆ ಸೆರೆವಾಸ ಅನುಭವಿಸಿರೋದ್ರೆ ಇಲ್ಲಿ ಕ ಲೋಕಲ್ ಕ್ರಾಂತಿಕಾರಿಗಳೇನಿರ್ತಾರೆ, ಟಿಪ್ಪುವಿಗೆ ಎದುರಾಗಿದ್ದಂಥ ಸ್ಥಳೀಯ ಇವರು ಪಾಳೆಗಾರರು, ಹೋರಾಟಗಾರರನ್ನ ಇಲ್ಲಿ ಟಿಪ್ಪು ಸುಲ್ತಾನ್ ಬಂಧಿಸ್ತಾ ಇದ್ದ.
ಹ್ಞೂ
ಮತ್ತು ಬ್ರಿಟಿಷ್ ಕೈದಿಗಳನ್ನ ಇನ್ನೊಂದು ಕಡೆ ಬಂಧಿಸ್ತಾ ಇದ್ದ. ಅಂದರೆ ಇಬ್ರಿಗೂ ಒಟ್ಟಾಗಿ ಬಿಡಬಾರ್ದು ಒಂದೇ ಬಂದಿಖಾನೆಯಲ್ಲಿ, ಬಿಟ್ಟರೆ ತನ್ನ ವಿರುದ್ಧ ಸಂಚು ಹೂಡ್ತಾರೆ ಅನ್ನೋ ದೃಷ್ಟಿಯಿಂದ ಸ್ಥಳೀಯ ಕ್ರಾಂತಿಕಾರಿಗಳನ್ನೇ ಬೇರೆ ಕಡೆ, ಬ್ರಿಟಿಷ್ ಅಧಿಕಾರಿಗಳು ಬ್ರಿಟಿಷ್ ಕೈದಿಗಳನ್ನ ಅಂದರೆ ಸೆರೆವಾಸಿಗಳನ್ನ ಅವ್ರನ್ನೆಲ್ಲ ಅಲ್ಲಿಡ್ತಾ ಇದ್ದ. ಇಲ್ಲಿ ಭಾಳ ಪ್ರಸಿದ್ಧ ಹೋರಾಟಗಾರ ದಾವಣಗೆರೆ ಮೂಲದ ದೋಂಡಿಯಾವಾಗಂತ ಆತ ಏನಾದ್ರು ಟಿಪ್ಪು ಜೊತೆ ಸೇರಿಬಿಟ್ಟಿದ್ದಿದ್ರೆ ಬ್ರಿಟಿಷರನ್ನ ಸೋಲಿಸ್ಬಿಡ್ಬೋದಿತ್ತು, ಅಷ್ಟು ಪ್ರಬಲವಾಗಿದ್ದಂಥವನು. ಆತ ಕೂಡ ಇಲ್ಲಿ ಮೀರ್ ಸಾದಿಕ್ ಅಂತ ಏನಿರ್ತಾನೆ ಟಿಪ್ಪುವಿನ ಡಿಫೆನ್ಸ್ ಮಿನಿಸ್ಟ್ರು, ಆತನ ಮಾತು ಕೇಳಿ ಇಲ್ಲಿ ಆತನನ್ನು ಸೆರೆವಾಸದಲ್ಲಿ ಇಟ್ಟಿರ್ತಾನೆ ಟಿಪ್ಪು. ಇಲ್ಲಿ ಇರ್ತಾನೆ, ನಂತರ ತಪ್ಪಿಸ್ಕೊಂಡು ಹೋಗ್ತಾನೆ ಟಿಪ್ಪು ಮರಣ ನಂತರ ತಪ್ಪಿಸ್ಕೊಂಡು ಹೋಗ್ತಾನೆ. ಅದೊಂದು ಕಥೆ ಇದೆ. ಅಂದರೆ ಇಲ್ಲಿದ್ದ ಅವನ ಹೆಸರು ಇಡೋದು ಸೂಕ್ತ, ಯಾಕಂದರೆ ಸೆರೆವಾಸ ಅನುಭವಿಸಿ ಬ್ರಿಟಿಷರ ವಿರುದ್ಧ ಹೋರಾಡ್ದಂಥ ದೋಂಡಿಯಾವಾಗ ಇದಕ್ಕೆ ಹೆಸರಿಡೋದು, ದೋಂಡಿಯಾವಾಗ ಸೆರೆಮನೆ ಬಂದಿಖಾನೆ ಅಂತ ಹೆಸರಿಡೋದು ಸೂಕ್ತ. ಅದು ಥಾಮಸ್ ಇಮ್ಮಾನ್ ಡಂಜನ್ ಅಂತ.
ಬಟ್ ಇವಾಗ ಹೆಸರಿರುವಂಥದ್ದು.
ಆತ ಬರೀ ಬಂದು ಬಗ್ ನೋಡ್ಬಿಟ್ಟು ಇಲ್ಲೊಂದು ಬಂದಿಖಾನೆ ಇದೆ, ಇಲ್ಲೊಂದು ನೆಲಮಾಳಿಗೆ ಇದೆ ಅಂತ ಅಷ್ಟನ್ನೇ ನೋಡಿರೋದು. ಅನುಭವಿಸಿರೋರನ್ನ ಹೆಸರು ಅಂದರೆ ಇಲ್ಲಿಯ ಒಂದು ಆಡಳಿತ ಏನಿದೆ ಅವರು ಇಡಬೇಕು, ಅವರು ಮಾಡಬೇಕಾದಂಥ ಕೆಲಸ ಇದೆ.